ಏ ತಂದಿನಿ ಎನ್ನೆಸ ಪಲ್ಸರ, ನೀ ನನ್ನ ಕಾಲೇಜ ಲವ್ವರ, ನೀ ನನ್ನ ಕಾಲೇಜ ಲವ್ವರ. ಏ ಹಾರುಗೇರಿ ಬಸ್ ಸ್ಟ್ಯಾಂಡ್ಕ ಬಂದರ ಅಣತೀರೋ.
ತಂದೇನಿ ಎನ್ಎಸ್ ಪಲ್ಸರ, ನೀ ನನ್ನ ಕಾಲೇಜು ಲವ್ವರ ಜಾನಪದ ಯುವ ಗಾಯಕನ ಬರ್ಬರ ಹತ್ಯೆ. ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಯುವ ಜಾನಪದ ಗಾಯಕ ಮಾರುತಿ ಅಡಿಯಪ್ಪ ಲಟ್ಟೆಯನ್ನು ರಾಡ್ ಹಾಗೂ ತಲವಾರಿನಿಂದ ಹೊಡೆದು ಕಾರು ಹಾಯಿಸಿ ಬರ್ಬರ ಹತ್ಯೆ ಮಾಡಿ ಆಕ್ಸಿಡೆಂಟ್ ಎಂದು ಬಿಂಬಿಸಲು ಹೊರಟ ಆರೋಪಿಗಳು. ಸಂಜೆ ಸುಮಾರಿಗೆ ಏಳು ಗಂಟೆಗೆ ತನ್ನ ಇಬ್ಬರ ಗೆಳೆಯರೊಂದಿಗೆ ದೇವನಕಟ್ಟಿ ಗ್ರಾಮಕ್ಕೆ ಹೋಗಿದ್ದ ವಾಪಸ್ ಮನೆಗೆ ಮರಳುವಾಗ ರಾತ್ರಿ ವೇಳೆ ಸುಮಾರು ಒಂಬತ್ತು ಗಂಟೆಗೆ ನಡು ರಸ್ತೆಯಲ್ಲಿ ಆರು ಜನ ಸೇರಿ ಹತ್ಯೆ ಮಾಡಿ ಆತನ ಗೆಳೆಯನಾದ ಮಾರುತಿ ಗಂಟಿ ಎಂಬ ವ್ಯಕ್ತಿಯನ್ನು ಕೂಡ ತಲವಾರ್ ಇರಿದು ತಲೆಗೆ ರಾಡಿನಿಂದ ಹೊಡೆದು ಗಂಭೀರ ಗಾಯ ಮಾಡಿದ್ದಾರೆ. ಸದ್ಯ ನಿಸರ್ಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಕೊಲೆಗೆ ಕಾರಣ ಪ್ರತ್ಯಕ್ಷದರ್ಶಿ ಮಾಹಿತಿ ನೀಡಿದ್ದು, ಕಬ್ಬಿನ ಗ್ಯಾಂಗಿನಲ್ಲಿ ಐವತ್ತು ಸಾವಿರ ಅಡ್ವಾನ್ಸ್ ಪಡೆದಿದ್ದ ಹತ್ಯೆಯಾದ ಯುವ ಗಾಯಕ ನಲವತ್ತೈದು ಸಾವಿರ ಹಣ ಕೂಡ ಮರಳಿ ಕೊಟ್ಟಿದ್ದು, ಕೇವಲ ಐದು ಸಾವಿರ ಕೊಡುವುದಕ್ಕೆ ವಿಳಂಬವಾದ ಕಾರಣ ಅದೇ ದೇಶದಲ್ಲಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪ ಕೇಳಿಬರುತ್ತಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಉಳಿದ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ಮಾಡಿದ ಬಳಿಕವಷ್ಟೇ ಹತ್ಯೆಯ ಬಗ್ಗೆ ಸತ್ಯ ಸತ್ಯತೆ ತಿಳಿದು ಬರಲಿದೆ. ಸದ್ಯ ಮೃತಪಟ್ಟ ಯುವ ಗಾಯಕ ಮಾರುತಿ ಕುಟುಂಬಸ್ಥರು ಆಕ್ರಂದ ಮುಗಿಲು ಮುಟ್ಟಿದೆ.
ಮಾರುತಿ ಲಟ್ಟೆ ಹಾಕ್ರಿ.
ಏನಾಗಿತ್ತು ರೀ ಮಾತು?
ಮಾರುತಿ ರೀ ದೋಸ್ತ್ ಬಂದ್ ಕರ್ಕೊಂಡ್ ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ ತಮ್ಮನ ಉಗದ ಹೋಗಿರು. ಅವಂಗ ಬ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗುಳ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿದ್ರಿ. ನಾ ನೋಡಿದನು ಈರಪ್ಪ ಅಕ್ಕಿ ಹೊಟ್ಟೆ, ಅಜ್ಜಪ್ಪ ಅಕ್ಕಿ ಹೊಟ್ಟೆ ಬಡ್ದು ಉಗದಾರ್ತ ಹೇಳ. ಕಾರ್ ಗಾಡಿ ತಂದ್ ಇಲ್ಲಿ ಹಚ್ಚಿರ್ರಿ. ಅಟ್ಗಳು ಅವ್ರ ಕಾರ್ ಗಾಡಿ ಅವಾಜ್ ಆಗಣ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವ್ ಹೋಗ್ಬಿಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದೈತ್ರಿ.
ಎಷ್ಟೊತ್ತಿಗೆ ಹೋದಿರಿ ಮನೆ ಬಿಟ್ಟು ರಾತ್ರಿ ರೀ?
ರಾತ್ರಿ ಎಂಟೂವರೆ ಒಂಬತ್ತಕ್ಕ ಆಗಿತ್ರಿ. ಆರ್ಗ್ ಹೋಗಿರ್ರಿ ಇಲ್ಲಿದ್ರಿ.
ತೀರ್ಕೊಂಡವ್ರು ಏನಾಗ್ಬೇಕು?
ನಮ್ಮ ಇದನ್ರಿ, ನನ್ನ ಗಂಡನ್ ತಮ್ರಿ.
ಅಲ್ಲ ಬೇಡ.
ಅವ್ರ ಹೊತ್ತು ಮುಂದಿಗೆ ಆರು ಗಂಟೆ ಆಗಿತ್ರಿ. ಗಂಟಿ ಮಾರುತಿ ಕರಿಯಾಕ ಬಂದ್ರಿ, ಹೋಗಿದಾರ್ರಿ ಅವ್ರನ್ನೆಲ್ಲ.
ಜೋರ್ಲೆ ಮಾತಾಡ್ಬೇಕ್ರಿ. ನಿನ್ನೆ ಏನೇನಾಗಿತ್ತು ರೀ ಅಕ್ಕ?
ನಿನ್ನೆ ನಾವು ಬರಾಯ್ತೀರಿ, ಅಲ್ಲಿ ಮೂರು ಮಂದಿ ಕೂಡಿ ಕೂತಿದ್ವಿ ನಾವು.
ಜೋರ್ಲೆ ಮಾತಾಡಿ. ಹಾಂ.
ಅಂತ ಗಾಡಿ ಫಾಲೋ ಮಾಡತ್ತೈತಿ, ಕಾರ್ ಗಾಡಿ.
ಹಾಂ. ಹಾಂ.
ಅಂತ ನಾವು ಒಂದು ಚಿಪ್ಸ್ ಅನ್ಕೋತ ಅಂಗಡಿ ಕೂತೀವ್ರಲ್ಲಿ.
ಹಾಂ.
ಅಂದ್ರೆ ಏನಾಯ್ತು ರೀ, ಮುಂದೆ ಬರಕ್ಕೆ ಹೊಂಟ್ರಿ ನಾವು. ಬರೋತ್ನಾಗ ಹಿಂದೆ ಗಾಡಿ ಫಾಲೋ ಮಾಡತ್ತೈತಿ.
ಹಾಂ.
ಗಾಡಿ ಸಾಲೆ ಮನ್ಯಾಗ ಹಚ್ಚಿರಿ.
ಎಲ್ಲಿದ್ರೆ ಎಲ್ಲಿ ತಕ ರೀ ಇದು?
ಆಗ ದೇವನಕಟ್ಟೆ ಊರಿಂದ ರೀ ಬೂದಿಹಾಳ ಕ್ರಾಸ್ ಮಟ್ಟ.
ನೀವು ಯಾವ ಕಡೆ ಹೊಂಟೀರಿ?
ನಾವು ಅಲ್ಲೇ ದೇವನಕಟ್ಟೆ ಊರಾಗ ಕೂತಿದ್ವಿ ರೀ.
ಊರಾಗ ಕೂತೀರಿ, ಬೂದಾಳ್ ಕ್ರಾಸ್ ಹೊಂಟೀರಿ.
ಹಾಂ, ಹೊಂಟಿದ್ವಿ.
ಹಾಂ.
ಮನೆಗೆ ಬಂದು ಹೊಂಟಿದ್ವಿ ನಾವು.
ಹಾಂ.
ಹೋದ್ಮ್ಯಾಗ ಗಾಡಿ ಫಾಲೋ ಮಾಡಿರಿ.
ಹಾಂ.
ಫಾಲೋ ಮಾಡಿ ಅಂದ್ರೆ ಮುಂದೆ ಒಂದು ಎರಡು ಮಂದಿ, ಒಂದು ಐದಾರು ಮಂದಿ ನಿಂತಿರು ಅವ್ರ ಮನ್ಯಾನವ್ರು.
ಹ್ಞೂ. ಹಾಂ.
ಇಲ್ಲಿ ಹುಡುಗ ಗಾಡಿ ತಂದು ಜರ ಟಚ್ ಮಾಡ್ಬೇಕಂದ್ರೆ ಅವ್ರು ಹಾಕಕ್ಕೆ ಚಲೋ ಮಾಡಿ.
ಯಾರು ಅವ್ರ?
ಎತ್ತರಲ್ಲೇ ಮಾರಕಾಸ್ತ್ರನ ಹೊಡೆದ್ರೆ
ಅವು ವಸಂತ ಅಕ್ವಾಟೆ ರೀ, ಮತ್ತು ಮಲ್ಲಪ್ಪ ಅಕ್ವಾಟೆ, ರಾಮ ಅಕ್ವಾಟೆ ರೀ, ಮತ್ತು ಅಜಿತ್ ಅಕ್ವಾಟೆ ರೀ,
ಹಾಂ. ವಸಂತ ಇನ್ನೊಮ್ಮೆ ಹೇಳ್ರಿ.
ವಸಂತ ಹಾಲಪ್ಪ ಅಕ್ವಾಟೆ ರೀ, ರಾಮ ರೀ, ಮತ್ತು ಈರಪ್ಪ ರೀ, ಮತ್ತು ರೀ ವಿಜಯ್ ರೀ, ಮತ್ತು ವಿಠಲ್ ರೀ, ಹಾಲಪ್ಪ ರೀ, ಶೇ ಅವ್ನು ಸಿದ್ದರಾಮ ಹೋಗಿದ್ರಿ.
ಹಾಂ ರೀ. ಹಾಂ. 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 ಯಾವ ಗಾಡ್ಯಾಗ ಬಂದಿರಿ ಅವ್ರು?
ಇವ್ರು ಅದು ಬೊಲೊರ್ದಾಗ ಬಂದ್ರು. ಹ್ಞೂ, ಒಬ್ಬನ ಕೈಯಾಗ ರೋಡ್ ಐತ್ರಿ, ಒಬ್ಬನ ಕೈಯಾಗ ತಲವಾರ್ ಐತಿ.
ಬೊಲೋರೋದಾಗ. ಏನಿತ್ತು ರೀ ಕೈಯಾಗ? ಇವ್ರ ಕೈಯಾಗ ಏನಿತ್ತು? ಮತ್ತು ಉಳ್ದ್ರಿ? ಹಾಂ.
ಅಂತ ಉಳ್ದಾರ ಕೈಯಾಗೆಲ್ಲ ಬಡಿತಿದ್ವಿ ರೀ.
ಹಾಂ.
ಇವ್ರು ಹೆಂಗೆ ಬಿದ್ರಲ್ಲ, ಇವ್ರು ಬಿದ್ದವಾಗ ಏನಾಗಿಲ್ಲ ಗಾಡಿ ಡಕ್ಲಾಸಿರ್ಬೇಕ್ರಿ.
ಹಾಂ. ಹಾಂ ರೀ.
ಸುಮ್ ಜರ ಇದಾಗೈತೆ ರೀ. ಅಟ್ರಾಗ ಇವ್ರು ಎದ್ದು ಓಡಿ ಬರತ್ತೀರಿ.
ಹಾಂ.
ಓಡಿ ಬರೋದ್ನ ಏನು ಮಾಡಿದ್ರು, ಹೊಳ್ಳಿ ಏನು ಬಂದು ಐತಿರಲ್ಲ, ನಾನು ಹಿಂದೆ ಐತೀನಿ ರೀ.
ಹಾಂ.
ಅವ್ರು ಏನು ಹೊಳ್ಳಿ ಬಂದವ್ರನ್ನ ತೊಗೊಂಡು ಚಾಲು ಮಾಡಿರಿ ಅವ್ರಿಗೆ.
ಹಾಂ.
ಅವ್ನ ಲಟ್ಟೆ ಮಾರುತಿನ ಇದ್ರಲ್ಲಿ ಹಾಕಿ ಚಾಲು ಮಾಡಿ ಕೊಯ್ತಲ್ಲೇ ಕೊಟ್ರಿ.
ಹಾಂ. ನೀವು ನಿಮ್ಮ ಹೆಸರು?
ಮಾಂತೇಶ್ ಗಂಟೆ.
ಎಷ್ಟೊತ್ನ್ಯಾಗ ಆಗಿತ್ತು ಇದು?
ಇದು ಒಂಬತ್ತು ರೀ.
ಒಂಬತ್ತು. ಅವ್ರು ಏನಾಗ್ಬೇಕು ನಿಮ್ಗೆ?
ತಮ್ಮ.
ತಮ್ಮ ಏನಾಗಿತ್ತು?
ಏನಿಲ್ಲ ಸರ್, ಅವ್ರು ಅವ್ರು ನಮ್ಮ ಪೌಣ್ಯರು ರೀ.
ಹ್ಞೂ.
ಅವ್ರು ನಮ್ಮ ಪೌಣ್ಯರು ರೀ. ಅಚಾನಕ ಅವ್ರಿಗೆ ಏನು ಏನಾಯ್ತು ನಮಗೆ ಗೊತ್ತಾಗಲಿಲ್ಲ ಅದ.
ಹ್ಞೂ.
ಮತ್ತು ಈ ಹಿಂದ್ಕಲೆ ಅವ್ರು ಅವ್ರ ದೋಸ್ತಿ ಇತ್ತು ಸರ್. ಅದ ದೋಸ್ತಿ ಇದ್ದ ಟೈಮ್ದಾಗ ಅವ್ರ ಹಿಂಗೆ ಬರ್ತಡೇಗೆ ಹೋಗ್ಲಿರ್ತಾರೆ ರೀ. ಬರ್ತಡೇಗೆ ಹೋಗ್ಲಾಗನ ನಾನು ಬರ್ತಡೇಗೆ ಬಿಟ್ಟು ಬೇರೆಯವ್ರ ಕೂಡ ತಿರ್ಗಾಡಕತ್ತಿ ಅಂತ ಹೇಳಿ ಅವ್ನ ಕೂಡ ನೀವು ಜಗಳಾಡಕತ್ತಾರೆ.
ಹ್ಞೂ.
ಜಗಳಾಡಕತ್ತ ಅವ್ನ ದೋಸ್ತಿ ಬಿಟ್ಟು ನೀವು ಬೇರೆಯವ್ರ ಕೂಡ ತಿರ್ಗಾಡಕತ್ತ ನಮ್ಮ ಹುಡುಗ ಅಂತ ನೀನು ಹಾರಿಸ್ತೇನೋ ಹಂಗೆ ಹೆಂಗೆ ಅನ್ನಕತ್ತ ಅವ. ಹಾರ್ಸೋರು ಯಾವಾಗ ಹಾರಿಸಿ ಹಾರಿಸ್ತೇನೆ ನಾನು ನೋಡ್ತೇನೆ ಅಂತ ಅವ ಅನ್ನಕತ್ತ. ನಮ್ಮ ಹುಡುಗ ಅಂದ್ರೆ ನಾನು ಹಾರ್ಸವ್ ನೀ ಯಾರ, ನೀ ನಿನಗೆ ನಂಗೆ ದೋಸ್ತಿ ಬೇಡ ಐತಿ ಬಿಡದೆ ಅಂತ ಅಂದ್ರೆ ಅವ.
ಹ್ಞೂ.
ಆಮೇಲೆ ಜಕ ಹಾರಿಸ್ತೇನೆ ಜಕ ನಿನ್ನ ಟೈಮಿಂಗ್ ಹಚ್ಚಿ ಹಾರಿಸ್ತೇನೆ ಅಂತ ಅಂದ್ರೆ ಅವ.
ಅವ ಯಾರ?
ಯಾರು?
ಈಗೇನು ದೋಸ್ತಿ ಅಂದಿಲ್ಲ ನೀ, ಅವ್ರು ಯಾರ ಹಿಂಗೆ ಅಂದವ್ರು?
ಅವ ನಮಗೂ ಅವ್ರ ಅನ್ಯರ್ಲ.
ಅವ್ರ ಹೆಸರೇನ?
ಅಜಿತ್ ಅಕ್ಕಿವಾಟಿ, ಅಜಿತ್ ಅಕ್ಕಿವಾಟಿ, ಅಜಿತ್ ಅಕ್ಕಿವಾಟಿ.
ಹಾಂ. ಹಾಂ.
ಅವರೆಲ್ಲ ಮೂರು ಮಂದಿ ಅಣ್ಣ ತಮ್ಮ ಇದ್ರಿ.
ಹಾಂ.
ನಿನ್ನ ಹೋಗುದು ಅಂದ್ರೆ ಕುಡುಗೋಲ ಕೊಯ್ತಾ ಎಲ್ಲ ಜೊಕ ಹತ್ತಾರ ಇತ್ರಿ.
ಹ್ಞೂ.
ಹತ್ತಾರ ತೊಗೊಂಡು ನಮ್ಮನ್ನೆಲ್ಲ ನೋಡಿ ಬರ ಬರ ಕಬ್ಬಿನ್ಯಾಗ ಹೋದ್ರಿ.
ಹ್ಞೂ.
ನಮಗೆಲ್ಲ ಜೊಕ ಅವರ ನಮ್ಮನ್ನ ಇಲ್ಲಿ ಕೊಂದಾರ್ರಿ, ಅವ್ರವ್ರ ಬಡ್ದಾಡಕತ್ತಾರ ಅವ್ರು ಮನ್ಸು.
ಹ್ಞೂ.
ಅಂದ್ರೆ ಇವನ್ ಇಲ್ಲಿ ಕೊಂದು ಹೋದಾರ್ರಿ. ಆಕ್ಸಿಡೆಂಟ್ ಆಗೈತೆ ಹೋಗಿ ಮೊದಲು ಕಡ್ದಾರ, ಕಡ್ದು ಇದನ್ನ ಹಾಯ್ಸಿದಾರ ಗಾಡಿ.
ಹ್ಞೂ. ಹ್ಞೂ.
ಮೊದಲು ಕಡ್ದ್ರಿ, ಕಡ್ದ ಮೇಲೆ ಗಾಡಿ ಹಾಯ್ಸಿದಾರೆ.
ಹ್ಞೂ. ಏನು ನಿಮ್ಮ ತಮ್ಮನ ಹೆಸರು?
ಮಾರುತಿ.
ಕೊಲೆ ಏನು ರೊಕ್ಕದ ಏನು ವ್ಯವಹಾರ ಐತೇನು?
ಏನೂ ಇಲ್ಲ ಸರ್, ಅವ್ರಿಗೆ ನಮ್ಗೆ ಯಾವುದೇ ವ್ಯವಹಾರ ಇಲ್ಲ,
ಮತ್ತೇನು ಬ ಗಾಡಿದ ಏನು ವ್ಯವಹಾರ ಐತತ್ತ?
ಯಾವುದೂ ಇಲ್ಲ ಸರ್. ಗಾಡಿ ಇಲ್ಲ ಸರ್, ನಾವು ಏನು ಅವ್ರ ಗಾಡಿ
ಅದ್ರ ಸಲುವಾಗಿ ಏನು?
ಏನು ಕಬ್ಬಿನ ತೋಡ್ನಿದ್ದು ಅದು ಏನು ರೊಕ್ಕದ?
ಕಬ್ಬಿನ ತೋಟದಿಂದ ಐದು ಸಾವಿರ ರೂಪಾಯಿ ಐತಲ್ಲ ಸರ್ ಅದ.
ಹ್ಞೂ
ಈಗ ಹೊಳ್ಳಿ ಅವ್ರ ಕಡೆ ರೊಕ್ಕ ಇವ ಅಲ್ಲೇ ಹೋಗ್ತಿದ್ರಿ ಮೊದಲು ರೀ. ಅವ್ರು ಡಬಲ್ ರೊಕ್ಕ ಇಸ್ಕೊಂಡ್ರೆ ಅವ್ರು ಹೊಳ್ರಿ. ನೀವು ಬರಂಗಿಲ್ಲ ಅಂದ್ರೆ ಬಿಡು, ನಾವು ಬರಂಗಿಲ್ಲ ಹಾಕ್ತಿರಿ. ರೊಕ್ಕ ಡಬಲ್ ಇಸ್ಕೊಂಡ್ರಿ. ಡಬಲ್ ಇಸ್ಕೊಂಡ್ ಮೇಲೆ ಏನು ಮಾಡಕತ್ರಿ, ನೀವು ನೀವು ಬೇರೆ ಅವ್ರಲ್ಲಿ ಹೊಂಟ್ಗಜಕ್ಕ ಒಟ್ಟು ಅಲ್ಲಿ ಕಡಿತ್ಯಾನ ಇಲ್ಲಿ ಕಡಿತ್ಯಾನ ಅವ್ರು ಸಿಕ್ಕಲ್ಲಿ ಹಾರ್ಸಾವ ಹಂಗಾತ್ ಹಿಂಗಾತ್ ಇದನ್ನ ಹೇಳಕತ್ರ. ಅಂತ ಅವಂಗ ನೀನು ಅವ್ನ ಯಾಕೆ ನೀ ಕಡಿತತ್ತ ನಾವು ಅಂದ ಅಜಯ್ ಅಂದ ನೀವು ಯಾರು ಅವ್ನ ಬದಲೇ ಕೇಳುವಂಥವ್ರು ನಿಮ್ಗೆ ಏನೂ ಇಲ್ಲ ಅಂತ ಅನ್ನಕತ್ರ ಅವ್ರು. ಆ ಟೈಮ್ ಅಜಕ್ಕ ಮಾಡಿ ನನಗೆ ಕರ್ದು ಹೇಳಿದ್ರಿ ಸರ್. ಈಗ ಎರಡು ದಿವ್ಸ ರೀ ಇಲ್ಲಿ ಹೊಲಕ್ಕೆ ನೀರು ಹೊಂಟೀನಿ, ಹುಷಾರು ಇರ್ತಾರ ಇನ್ನು ಎರಡು ದಿವಸ ಟೈಮಿಂಗ್ ಅತ್ತ ಅಂದ್ರೆ ಇವ್ರು ಅಜಿತ್ ತೆಕ್ಕೊಂಡಿರಿ ಎರಡು ದಿವಸ ಟೈಮಿಂಗ್ ಅಂತ ಆಕ್ಸಿಡೆಂಟ್ ಆತ ಗಾಡಿ ಹಸ್ಕೊಂಡ್ ಬಂದ ಗಾಡಿ ಕಂಟ್ರೋಲ್ ಆಗಿಲ್ಲ ನನಗೆ ಹೇಳಿದ್ರು ಸರ್.
ಯಾರಂದ್ರು? ಹ್ಞೂ. ನಿನ್ನೆ ಯಾರ್ಯಾರು ಇದ್ದರು?
ಅಡ್ಡ ಬಂದತ್ ಹೇಳಿ ಸರ್.
ಅಂದ್ರೆ ಮರ್ಡರ್ ಮಾಡಿ ಇದನ್ನ.
ಹಾಂ, ಮರ್ಡ್ರ್ ಮಾಡಿ ಸರ್. ಮೊದಲು ಕಡ್ದಾರ್ರಿ, ಕಡ್ದು ಬಂದ ಅದ್ರ ಮ್ಯಾಗ ಗಾಡಿ ಹಸ್ಕೊಂಡ್ ಬಂದ್ಬಿಟ್ಟಾರ ಗೊತ್ತು.
ಹ್ಮ್.
ನಿಮ್ಮ ಹೆಸರೇನ?
ಕುಮಾರ್ ಲೆಟ್ಟಿ.